ಮಾರ್ಗದರ್ಶನ ಮಾಡಿದವ್ರು ಏನಾದ್ರು ರಾಜ್ಯಾಧ್ಯಕ್ಷರು ಏನಾದ್ರು ಮಾಡಿದ್ರ ಹೇಳಿದ್ರ ಸರ್? ಏನ್ ಮುಂದೆ ಏನಾದ್ರು
ನೋಡೋಣ, ಅಲ್ಲಿ ರಾಜ್ಯದ ಅಧ್ಯಕ್ಷರ ಬಗ್ಗೆ ಚರ್ಚೆ ಆಗಿಲ್ಲ, ಚರ್ಚೆ ಆಗಿಲ್ಲ. ರಾಜ್ಯದ ಅಧ್ಯಕ್ಷ ಸ್ಥಾನ ಖಾಲಿನೂ ಇಲ್ಲ. ಖಾಲಿ ಎಲ್ಲಿದೆ? ರಾಜ್ಯದ ಅಧ್ಯಕ್ಷ ಒಳ್ಳೆ ಕೆಲಸ ಮಾಡ್ತಾರೆ. ಏನು ಮೂಡ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ವರ್ಗಾವಣೆ ದಂಧೆಯಲ್ಲಿ ಹಗಲು ದರೋಡೆ ನಡೀತಾ ಇದೆ. ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳೇ ಸರ್ಕಾರ ವಿರುದ್ಧ ಒಂದು ಕಡೆ ಅಭಿವೃದ್ಧಿ ಆಗಿಲ್ಲ, ಇನ್ನೊಂದು ಕಡೆ ಈ ಸರ್ಕಾರ ಪಾಪರಾಗಿದೆ, ಭರವಸೆಗಳು ಹಣ ಕೊಡ್ತಾ ಇಲ್ಲ. ಇವೆಲ್ಲ ಇಶ್ಯೂಗಳನ್ನು ಕೈಗೆತ್ತಿಕೊಂಡು ರಾಜ್ಯದ ಅಧ್ಯಕ್ಷರು ಸಮರ್ಥವಾಗಿ ಹೋರಾಟ ಮಾಡ್ತಾಯಿದ್ದಾರೆ. ಅವ್ರ ಜೊತೆಗೆ ಪಾರ್ಟಿನೂ ಇದೆ, ನಾವೆಲ್ಲ ಅದೀವಿ.
ಏನಾದ್ರು ಪರ್ಮನೆಂಟ್ ಅಧ್ಯಕ್ಷರು ಅವರೇನ ಸರ್? ಪರ್ಮನೆಂಟ್ ಅಧ್ಯಕ್ಷರು ಅವರೇನ
ರಾಷ್ಟ್ರೀಯ ಅಧ್ಯಕ್ಷನ ಯಾವ ಸಂದರ್ಭ, ರಾಷ್ಟ್ರೀಯ ನಾಯಕರುಗಳು ಯಾವ ಸಂದರ್ಭದಲ್ಲಿ ನಿರ್ಣಯವನ್ನು ಮಾಡಬೇಕು. ರಾಜ್ಯದ ಅಧ್ಯಕ್ಷರ ವರ್ಚಸ್ಸು ಚೆನ್ನಾಗಿದೆ. ಯೂತ್ ಐಕಾನ್ ಯಡಿಯೂರಪ್ಪನವರು ಯಾವ ರೀತಿ ಕರ್ನಾಟಕದಲ್ಲಿ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು, ಎಲ್ಲರ ಸಹಕಾರ, ಬರೀ ಯಡಿಯೂರಪ್ಪನವರು ಅಂತಲ್ಲ, ಎಲ್ಲರೂ ಆನಂದ್ ಕುಮಾರ್, ಈಶ್ವರಪ್ಪನವರು, ಅನೇಕ ಮುಖಂಡರು, ಬಿ ವಿ ಶಿವಪ್ಪ, ತಂಗ, ಹಿರಿಯರ ಶಂಕರಮೂರ್ತಿಯರು ಪಕ್ಷವನ್ನು ಕಟ್ಟಿದರು. ಈ ಈ ಗಳಿಗೆಲ್ಲೂ ಸಹ ರಾಜ್ಯದ ಅಧ್ಯಕ್ಷರು ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಹಳೆ ಬೇರು ಹೊಸ ಚಿಗುರು ಸೇರಿದ್ರೆ ಮರಸೊಬಗು ಹಂಗೆ ಹಿರಿಯರನ್ನು ಯುವಕರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾರೆ. ವಿಶ್ವಾಸ ನಮಗೆ. ರಾಜ್ಯದ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಇಷ್ಟೆಲ್ಲ ಹೇಳಿ ಹೇಳಿ ಕೊನೆ ಪ್ರಶ್ನೆ, ಸಿದ್ದೇಶ್ವರು ನಾನು ಸತ್ ಮೇಲಾದರೂ ಬಿಜೆಪಿ ಸೇರೋಗುತ್ತೆ ಅನ್ನೋ ಮಾತನ್ನ ಹೇಳಿದ್ರೆ ಹಿಂದೆ ದಾವಣಗೆರೆ ಸಂಬಂಧಪಟ್ಟಂತೆ ಸರ್, ನೀವು ನಡೆ ಹೋಗ್ತಾ ಇರೋ ಇದು ಮತ್ತೆ ನೀವು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅಲ್ಲಿ ಸೋಲಿಗೆ ಕಾರಣರಾದ್ರು ಅಂತ ಅದನ್ನ ಪ್ರಸ್ತಾಪ ಮಾಡಿದ ನೇರವಾಗಿ.
ಅವ್ರನ್ನ ಕೇಳೋಣ, ನಾನು ಕೇಳಿದೆ ಆಯ್ತಣ್ಣ, ಸೋಲಿಗೆ ನಾವ್ಯಾರು ಕಾರಣ ಅಲ್ಲ ಅಂತೇಳಿ ಲಿಖಿತವಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ ಲಿಖಿತವಾಗಿ ನಾವು ಏನು ಹೇಳಬೇಕು, ದೂರು ಕೊಡಬೇಕು ಕೊಟ್ಟಿದ್ದೀವಿ. ಸೋಲಿ ನಾವ್ಯಾರು ಕಾರಣ ಅಲ್ಲ. ಇದನ್ನು ರಾಷ್ಟ್ರೀಯ ನಾಯಕರು ಮನವರಿಕೆ ಮಾಡಿ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಏನು ಹೇಳಬೇಕು ಬಹಿರಂಗವಾಗಿ ಮೊದಲು ಮಾತಾಡಿದ್ದೀನಿ, ಬಹಿರಂಗ ಎಲ್ಲವೂ ಹೇಳಾಗಿತ್ತು. ಹಾಗಾಗಿ ನಾಲ್ಕು ಗೋಡೆ ಮಧ್ಯೆ ಮಾರ್ಗದರ್ಶನ ಮಾಡಿದರೆ ಏನು ಹೇಳ್ಬೇಕು ಎಲ್ಲ ಹೇಳಿದ್ವಿ.
ಬೇರೆ
ಧನ್ಯವಾದ.
ಮೂರು ಜನ ದಾವಣಗೆರೆಯಲ್ಲಿ ಮಾತಾಡಿದ್ರಲ್ಲ ಮೊನ್ನೆ ನಿಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ, ಸಿದ್ದೇಶ್ವರು, ಪ್ರತಾಪ್ ಅಂಡ್ ಲಿಂಬಾವಳಿ, ಅದ್ರ ಬಗ್ಗೆ ನಿಮ್ಮ ಕಾಮೆಂಟ್ಸ್ ಏನು?
ಸರ್? ಸರ್, ಈಗ ನೇರವಾಗಿ ಸರ್, Siddaramaiah ನಿನ್ನೆ ಹೇಳಿದಾರೆ ಇಪ್ಪತ್ತೆಂಟಕ್ಕೂ ಕೂಡ ನಂದೇ ನಾಯಕತ್ವ ಅಂತ. ಬಿಜೆಪಿ ಅವ್ರ ನಾಯಕತ್ವ ಯಾರಲ್ಲಿದೆ ಅಂತ ಇಪ್ಪತ್ತೆಂಟು?
ಈಗ ನೋಡಿ, ಯಾವುದೇ ವ್ಯಕ್ತಿ ಇರ್ಬೋದು, ಅವರಿಗೆ ಆತ್ಮವಿಶ್ವಾಸ ಕಡಿಮೆ ಆದಾಗ ಆತ್ಮವಿಶ್ವಾಸ ಕಡಿಮೆ ಆದಾಗ ನಾನೇ ಮುಖ್ಯಮಂತ್ರಿ, ನಾನೇ ಮುಖ್ಯಮಂತ್ರಿ, ಮುಂದುವರಿತೀನಿ ಮುಂದುವರಿತೀನಿ, ಇಪ್ಪತ್ತೆಂಟು ನಾಯಕತ್ವ ನಂದೇ ಅಂತ ಅವರ ಪಕ್ಷ ಆಂತರಿಕ ವಿಚಾರ. ಯಾವ ವ್ಯಕ್ತಿಗೆ ಆತ್ಮವಿಶ್ವಾಸ ಕಡಿಮೆ ಆಗಿದೆ ಆ ಸಂದರ್ಭದಲ್ಲಿ ಹೇಳ್ತಾರೆ. ಕುರ್ಚಿ ಕದನ ಬಹಿರಂಗ ನಡೀತೈತಿ, ಕಲಹ ನಡೀತೈತಿ, ಸರ್ಕಾರ ಬೀದಿ ಜಗಳಾಗ್ತದೆ. ಹಾಗಾಗಿ ಅವ್ರ ಪಕ್ಷದ ವಿಚಾರ ಮುಂದುವರಿತಾರೆ ಬಿಡುತ್ತೆ, ಅವ್ರಿಗೆ ಬಿಡು.
ಈಗ ಆತ್ಮವಿಶ್ವಾಸ ಇರುವ ಬಿಜೆಪಿ ನಾಯಕತ್ವ ಯಾರ ಯಾರ ಬಳಿ ಇದೆ?
ಅಲ್ಲಲ್ಲ, ಈಗ ಕಾಂಗ್ರೆಸ್ ಹೈಕಮಾಂಡ್ ಬಿಡುದು, ಮುಂದುವರ್ಸೋಕು ಬೇಡ, ನಮಗೆ ಯಾಕೆ ಬೇಕು ಅವ್ರ ಪಕ್ಷದ ವಿಚಾರ, ಆಂತರಿಕ ವಿಚಾರ.
ಯಾರು ಇಪ್ಪತ್ತೆಂಟಕ್ಕೆ? ಅಲ್ಲ, ಅವ್ರದ್ದು ಅವ್ರು ಬಿಟ್ಬಿಡಿ, ನಿಮ್ದು ಹೇಳಿ, ನಿಮ್ಮ ಬಿಜೆಪಿ ನಾಯಕತ್ವ ಯಾರು ಇಪ್ಪತ್ತೆಂಟಕ್ಕೆ ಯಾರು?
ಹಾಂ, ರಾಷ್ಟ್ರೀಯ ನಾಯಕರು ನಿರ್ಧಾರ ಮಾಡ್ತಾರಂತ ನಾನು ಹೇಳಿದೆಲ್ಲ.
ಅಲ್ಲ, ಈಗ ಹೇಳಿದ್ರೆ ರಾಜ್ಯಾಧ್ಯಕ್ಷ ಸ್ಥಾನ ಖಾಲಿ ಇಲ್ಲ ಅಂತ.
ಹೋರಾಟಗಳನ್ನು ರಾಜ್ಯದ ಅಧ್ಯಕ್ಷರು ರಾಜ್ಯದ ಅಧ್ಯಕ್ಷರು ಎಲ್ಲ ಹೋರಾಟಗಳನ್ನ ಸರ್ಕಾರ ವಿರುದ್ಧ ಸಂಘರ್ಷ ಮತ್ತು ಸಾಮರಸ್ಯದಿಂದ ಪಕ್ಷವನ್ನು ಸಂಘಟನೆ ಮಾಡಿದರೆ ನಮ್ಗೆ ವಿಶ್ವಾಸ ಇದೆ, ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ ಅಂತ ವಿಶ್ವಾಸ ನಮಗಿದೆ. ಧನ್ಯವಾದಗಳು.